I P ಎಲ್ನ ಮೊದಲ ಪಂದ್ಯದಲ್ಲೇ ಪ್ರಾಜೆಕ್ಟ್ ಪಾಂಟಿಂಗ್ ಗೆದ್ದಿದೆ. ಪ್ರಾಜೆಕ್ಟ್ ಪಾಂಟಿಂಗ್ ಅನ್ನೋದು ಬಹಳ ಸದ್ದು ಮಾಡಿತ್ತು ಮೆಗಾ ಆಕ್ಷನ್ ವೇಳೆಯಲ್ಲಿ. ಯಾಕಂದರೆ ನೂರ ಹತ್ತು ಕೋಟಿ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಮೆಗಾ ಆಕ್ಷನ್ಗೆ ಇಳಿದಿತ್ತು punjab kings. ಅಚ್ಚರಿ ಅನ್ನೋ ಹಾಗೆ ಅರ್ಷದೀಪ್ ಸಿಂಗ್ರನ್ನ ಕೂಡ ರಿಟೈನ್ ಮಾಡ್ಕೊಂಡಿರಲಿಲ್ಲ. ಟಿ ಟ್ವೆಂಟಿಯಲ್ಲಿ ವರ್ಲ್ಡಲ್ಲಿ ಟಾಪಲ್ಲಿದ್ದಂಥ, ಮಿಂಚ್ತಾ ಇದ್ದಂಥ ಅರ್ಷದೀಪ್ ಸಿಂಗ್ರನ್ನು ಕೂಡ ರಿಟೈನ್ ಮಾಡ್ಕೊಳ್ಳದೆ ಕೇವಲ ಅನ್ಕ್ಯಾಪ್ಡ್ ಪ್ಲೇಯರ್ ಶಶಾಂಕ್ ಸಿಂಗ್ ಅವ್ರನ್ನ ರಿಟೈನ್ ಮಾಡಿಕೊಂಡು, ಅದು ಕೂಡ ಅಶುತೋಷ್ ಶರ್ಮಾರನ್ನು ಬಿಟ್ಟಿತ್ತು. ನಿನ್ನೆ ಅಷ್ಟೇ ಡಿ ಸಿ ಎಲ್ ಮಿಂಚಿದ್ರಲ್ಲ, ಅವ್ರನ್ನೂ ಬಿಟ್ಟು ಪ್ರಾಜೆಕ್ಟ್ ಪಾಂಟಿಂಗ್ ಏನಿದೆ ಇದು ಆಕ್ಷನ್ಗೆ ಇಳಿದಾಗ ಯಾಕಪ್ಪ ಇಷ್ಟು ರಿಸ್ಕ್ ತಗೋತಾರೆ, ಅಟ್ಲೀಸ್ಟ್ ಅರ್ಷದೀಪ್ ಸಿಂಗ್ರನ್ನು ಉಳಿಸ್ಕೋಬೇಕಾಗಿತ್ತು, ಒಳ್ಳೆ ಪ್ಲೇಯರ್ ಸಿಗ್ತಾರೋ ಇಲ್ವೋ ಅನ್ನೋ ಒಂದು ಅನುಮಾನ ಇದ್ದಾಗ ಶ್ರೇಯಸ್ ಅಯ್ಯರನ್ನು ಬುಟ್ಟಿಗೆ ಹಾಕ್ಕೊಂಡ್ರು ಪಾಂಟಿಂಗ್. ಪಾಂಟಿಂಗ್ ಮಾಡಿದ ಕೆಲಸದಿಂದ ಶ್ರೇಯಸ್ ಅಯ್ಯರ್ ಇವತ್ತು ತೊಂಬತ್ತೇಳು ರನ್ ಹೊಡೆದು punjab kings ಗೆಲುವಿನ ರೂವಾರಿಯಾಗಿದ್ದಾರೆ. ಮ್ಯಾನ್ ಆಫ್ the match ಕೂಡ ಆಗಿದ್ದಾರೆ. ಇಲ್ಲಿ ಇಪ್ಪತ್ತಾರು ಪಾಯಿಂಟ್ ಅಂದರೆ ಇಪ್ಪತ್ತಾರು ಕೋಟಿ ಎಪ್ಪತ್ತೈದು ಲಕ್ಷ ಕೊಟ್ಟು ಶ್ರೇಯಸ್ ಅಯ್ಯರ್ ಅವರನ್ನು ತಗೊಂಡಿದ್ದು ರಿಕಿ ಪಾಂಟಿಂಗ್. ರಿಕಿ ಪಾಂಟಿಂಗ್ ಈ ಹಿಂದೆ ಡಿ ಸಿಯಲ್ಲಿದ್ದರೂ ಕೂಡ ಚಾಂಪಿಯನ್ ಮಾಡೋಕ್ಕಾಗಿರಲಿಲ್ಲ. ಮುಂಬೈಯಲ್ಲಿದ್ದಾಗ ಕೂಡ ಅಲ್ಲಿ ಒಂದಷ್ಟು ಮಹೇಲ ಜಯವರ್ಧನೆ, ಸಚಿನ್ ತೆಂಡೂಲ್ಕರ್ ಇದ್ದರು, ಫ್ರೀ ಹ್ಯಾಂಡ್ ರೀತಿ ಇರಲಿಲ್ಲ. ಆದರೆ ಪಂಜಾಬ್ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿತ್ತು, ಪ್ರೀತಿ ಜಿಂಟಾ ಫ್ರೀ ಹ್ಯಾಂಡ್ ಕೊಟ್ಟಿದ್ರು. ಇಲ್ಲಿ ಅವರು ತಮಗೆ ಬೇಕಾದಂಥ ಪ್ಲೇಯರ್ಸನ್ನೇ ಸೆಲೆಕ್ಟ್ ಮಾಡ್ಕೊಂಡಿದ್ರು. ಯುಜ್ವೇಂದ್ರ ಚಹಲ್ ಮೇಲೆ ಬಿಡ್ ಮಾಡಿದರು, ನಮ್ಮ ಕನ್ನಡಿಗನ ಮೇಲೆ ಕೂಡ ಬಿಡ್ ಮಾಡಿದರು. ವೈಶಾಖ್ ವಿಜಯ್ ಕುಮಾರ್ ಕೂಡ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಕೊಟ್ಟರು. ಹಾಗಾಗಿ ಇಲ್ಲಿ ಅವರು ಮುಖ್ಯವಾಗಿ ಆಸ್ಟ್ರೇಲಿಯನ್ ಪ್ಲೇಯರ್ಸನ್ನು ಕಾನ್ಸಂಟ್ರೇಟ್ ಮಾಡಿದರು. marcus stoinis stoinis ಆಗಲಿ, glen Maxwell ಆಗಲಿ, ಇವರನ್ನು ಜೋಶ್ ಇಂಗ್ಲೀಸ್ ಇವರನ್ನೆಲ್ಲ ಏನು ಟೀಮ್ ಒಳಗೆ ತಗೊಂಡಿದ್ರು. ಈ ಪ್ಲೇಯರ್ಗಳು ಪರ್ಫಾರ್ಮ್ ಮಾಡ್ತಾರೆ ಅಂತ ಪರ್ಫಾರ್ಮ್ ಕೂಡ ಮಾಡಿದರು. ಹಾಗಾಗಿ ಪ್ರಾಜೆಕ್ಟ್ ಪಾಂಟಿಂಗ್ ಅನ್ನೋದು ಸಕ್ಸಸ್ ಆದಾಗೆ ಕಾಣಿಸ್ತಾ ಇದೆ. ಯಾಕೆಂದರೆ ಇನ್ನೂರ ನಲವತ್ತ್ಮೂರನ್ನು ಸ್ಕೋರ್ ಮಾಡೋದು ಮೊದಲ ಪಂದ್ಯದಲ್ಲೇ ಒಂಥರ ಹೈ ಸ್ಕೋರಿಂಗ್ ಗೇಮ್ ಆಗಿತ್ತು. ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಷ್ಟು ದೊಡ್ಡ ಮಟ್ಟಿಗೆ ಎಲ್ಲರೂ ಕೂಡ ತೊಗೊಂಡು ಹೋಗ್ತಾರೆ, ಎಲ್ಲ ಪ್ಲೇಯರ್ಸ್ ಕೂಡ ಇನ್ನೂರ ನಲವತ್ತ್ಮೂರರವರೆಗೂ ಕೂಡ ಟಾರ್ಗೆಟನ್ನು ಸೆಟ್ ಮಾಡ್ತಾರೆ, ಇನ್ನೂರನ್ನು ದಾಟ್ಬೋದು ಅಂತ ಅಂದ್ಕೊಂಡಿದ್ರು ಕೂಡ ಅಷ್ಟು ಅದ್ಭುತವಾದಂಥ ಆಟವನ್ನು ಪಾಂಟಿಂಗ್ ಟೀಮ್ ಆಡ್ತು. ಹಾಗಾಗಿ ಈ ಬಾರಿ ನಾವು ಕೂಡ ಪಂಜಾಬ್ ಯಾವಾಗಲೂ ಏನು ಟಾಪಲ್ಲಿ ಅಟ್ ಪಾಯಿಂಟ್ಸ್ ಟೇಬಲ್ಲಿ ಡೌನಲ್ಲಿ ಇರ್ತಾಯಿತ್ತು, ಈ ಬಾರಿ ನಾವು ಟಾಪಲ್ಲಿ ಇರ್ತೀವಿ ಅನ್ನುವಂಥ ಒಂದು ಮೆಸೇಜನ್ನು ಪಾಸ್ ಮಾಡಿದೆ ಪಾಂಟಿಂಗ್ ಅವರ ಕೋಚಿಂಗಲ್ಲಿರುವಂಥ ಶ್ರೇಯಸ್ ಅಯ್ಯರ್ ನಾಯಕತ್ವದ ಟೀಮ್ ಅಂತ ಅನ್ನಿಸ್ತಾ ಇದೆ.